ಮುತ್ತೈದೆಯರು ಮನೆಯಲ್ಲಿ ಈ ತಪ್ಪುಗಳನ್ನು ಮಾಡಬಾರದು. ಅವು ಯಾವುದೆಂದು ನೋಡೋಣ ಬನ್ನಿ. ಸ್ನೇಹಿತರೆ, ಮೊದಲ ಬಾರಿಗೆ Shreekannadastar ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುತ್ತಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸಂಜೆ ವೇಳೆ ಬಟ್ಟೆಯನ್ನು ತೊಳೆಯಬಾರದು, ಏಕೆಂದರೆ ಮುಸ್ಸಂಜೆ ಹೊತ್ತಲ್ಲಿ ಲಕ್ಷ್ಮೀ ದೇವಿಯ ಪ್ರವೇಶ ಆಗುವುದರಿಂದ ಬಟ್ಟೆ ಒಗೆಯುವುದು ಅಷ್ಟೊಂದು ಸೂಕ್ತವಲ್ಲ. ಮಹಿಳೆಯರು ಉದ್ದವಾದ ಉಗುರುಗಳನ್ನು ಬೆಳೆಸಬಾರದು. ಮಹಿಳೆಯರು ಉದ್ದವಾದ ಉಗುರುಗಳನ್ನು ಬೆಳೆಸುವುದರಿಂದ ಆರೋಗ್ಯ ಕೆಡುತ್ತದೆ ಹಾಗೂ ಸಂಪತ್ತಿನ ನಷ್ಟವಾಗುತ್ತದೆ. ಮಹಿಳೆಯರು ಮನೆಯಲ್ಲಿ ಹೆಚ್ಚು ಹೊತ್ತು ನಿದ್ರಿಸುವುದರಿಂದ ಲಕ್ಷ್ಮೀ ದೇವಿಯು ಮನೆಯಲ್ಲಿ ನೆಲೆಸುವುದಿಲ್ಲ, ನಾನಾ ಕಷ್ಟಗಳು ಕಾಡುತ್ತದೆ. ಗೃಹಿಣಿಯು ಅಪ್ಪಿತಪ್ಪಿಯೂ ಮಂಗಳವಾರ, ಶುಕ್ರವಾರ ಕಣ್ಣೀರು ಹಾಕಲೇಬಾರದು. ಇದು ಮನೆಗೆ ಶ್ರೇಯಸ್ಸು ತರುವುದಿಲ್ಲ. ಮಹಿಳೆಯರು ಪ್ರತಿದಿನ ತುಳಸಿ ಪೂಜೆ ಮಾಡಿ ಮತ್ತು ಹೊಸ್ತಿಲು ಪೂಜೆ ಮಾಡಿ ರಂಗೋಲಿಯನ್ನು ಹಾಕಬೇಕು. ಪೂಜೆ ಮಾಡುವಾಗ ಹೆಣ್ಣು ಮಕ್ಕಳು ಕೂದಲನ್ನು ಕಟ್ಟದೆ ಪೂಜೆ ಮಾಡಬಾರದು, ಇದರಿಂದ ಫಲ ಸಿಗುವುದಿಲ್ಲ. ಪ್ರತಿದಿನ ಹಣೆಗೆ ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ಒಂದು ವೇಳೆ ಹಚ್ಚಿಕೊಳ್ಳದಿದ್ದರೆ ನಾನಾ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಗೃಹಿಣಿಯು ಪ್ರತಿದಿನ ಆರು ಅಲಂಕಾರಗಳನ್ನು ಮಾಡಿಕೊಳ್ಳಲೇಬೇಕು. ಇದರಿಂದ ಲಕ್ಷ್ಮೀದೇವಿಯು ಖುಷಿಯಾಗುತ್ತಾಳೆ. ಹಣೆಗೆ ಕುಂಕುಮ, ಕೈಗೆ ಗಾಜಿನ ಬಳೆ, ಕಾಲಿಗೆ ಕಾಲುಂಗುರ, ಮುಡಿಗೆ ಹೂವು, ಕತ್ತಿಗೆ ಮಾಂಗಲ್ಯ, ಮೂಗಿಗೆ ಮೂಗುತಿ. ಗೃಹಿಣಿಯು ಮನೆಗೆ ಬಂದ ಅತಿಥಿಗಳಿಗೆ ಅರಿಶಿನ ಕುಂಕುಮವನ್ನು ಕೊಡಬೇಕು. ಆದರೆ ನಾವು ದಿನನಿತ್ಯ ಬಳಸುವ ಅರಿಶಿನ ಕುಂಕುಮವನ್ನು ಕೊಡಬಾರದು, ಅದಕ್ಕಾಗಿ ಬೇರೆಯೇ ಉಪಯೋಗಿಸಬೇಕು. ನಾವು ಮುಡಿದ ಹೂವನ್ನು ಯಾರಿಗೂ ಕೊಡಬಾರದು. ನಮ್ಮ ಬಳೆಗಳನ್ನು ಕುಂಕುಮ ಕಾಡಿಗೆ ಬೇರೆ ಯಾರಿಗೂ ಧರಿಸಲು ಕೊಡಬಾರದು, ಯಾವುದಾದರೂ ಬೇರೆಯೇ ಇಟ್ಟುಕೊಳ್ಳಬೇಕು. ಮಹಿಳೆಯು ಹರಿದ ಬಟ್ಟೆಯನ್ನು, ಕೊಳೆಯಾದ ಬಟ್ಟೆಯನ್ನು ಧರಿಸಬಾರದು. ಮಹಿಳೆಯು ಬೆಳಗ್ಗೆನೆ ಎದ್ದು ಮೊದಲು ಮನೆಯ ಹಿತ್ತೆಲ ಬಾಗಿಲನ್ನು ತೆಗೆಯಬಾರದು. ಯಾವಾಗಲೂ ಮನೆಯ ಮುಖ್ಯದ್ವಾರವನ್ನು ಮೊದಲು ತೆಗೆದು ಸೂರ್ಯನಿಗೆ ನಮಸ್ಕರಿಸಬೇಕು. ಗೃಹಿಣಿಯರು ಇದನ್ನು ಅನುಸರಿಸಿ ನಿಮ್ಮ ಮನೆಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಕಷ್ಟಕಾಲದಲ್ಲಿ ಇಂತಹ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡರೆ ನೆಮ್ಮದಿಯ ಸುಖ ಜೀವನವನ್ನು ಸಾಗಿಸಬಹುದು. ಮಾಹಿತಿ ಇಷ್ಟವಾದಲ್ಲಿ Shreekannadastar ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.